Hello friends, I Manjunath I G, your English trainer. ನಿಮ್ಮನ್ನು ಇಂದಿನ ವಿಡಿಯೋದಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, Present Simple Tense ನಲ್ಲಿ ಪ್ರಶ್ನೆ ಮತ್ತು ಉತ್ತರಗಳನ್ನ ಹೇಗೆ Practice ಮಾಡಬೇಕು ಎನ್ನುವುದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ನಾನೊಂದು ಕ್ವಶನ್ ಆನ್ಸರ್ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಈ ಒಂದು ಸೀರೀಸ್ನಲ್ಲಿ ಯಾವುದೇ ಒಂದು ಟೆನ್ಸ್ಗಳಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದಾಗ ಅದಕ್ಕೆ ಸರಿಯಾದ ರೀತಿಯಲ್ಲಿ ಯಾವ ರೀತಿ ಉತ್ತರಗಳನ್ನ ಹೇಳಬೇಕೆನ್ನುವುದನ್ನು ನಾನು ಕಲಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಹಿಂದಿನ ವಿಡಿಯೋದ ಎರಡನೇ ಭಾಗ ಆಗಿದೆ. ನೀವೇನಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂತಂದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಇಟ್ಟಿರ್ತೀನಿ. ಆ ವಿಡಿಯೋನ ವಾಚ್ ಮಾಡಿ. ಈ ವಿಡಿಯೋನ ವಾಚ್ ಮಾಡಿದರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ವೆಲ್ ಫ್ರೆಂಡ್ಸ್, ಹಾಗಾದರೆ ಇಂದಿನ ವಿಡಿಯೋವನ್ನು ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಈ ಒಂದು ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈ ಕೂಡಲೇ ಲೈಕ್ ಮಾಡಿ. Well friends, then let's get started.
In next ಪ್ರಶ್ನೆ ನೋಡಿ, do you take hot water bath daily? ಈಗ ನೀವು ದಿನಾಲೂ ಸ್ನಾನ ಮಾಡ್ತೀರಾ? ಫಸ್ಟ್ ಎದ್ದು ವ್ಯಾಯಾಮ ಮಾಡಿದ್ವಿ, ಆಮೇಲೆ ಧ್ಯಾನ ಮಾಡಿದ್ವಿ, ಈಗ ಸ್ನಾನದ ಬಗ್ಗೆ ಇಲ್ಲಿ ಪ್ರಶ್ನೆ ಬರ್ತಾ ಇದೆ. Do you take hot water bath daily? ನೀವು ಪ್ರತಿದಿನ ಹಾಗಾದ್ರೆ ಬಿಸಿನೀರಿನ ಸ್ನಾನವನ್ನ ಮಾಡ್ತೀರಾ? ಓಕೆ, ನೀವು ಬಿಸಿನೀರಿನ ಸ್ನಾನ ಮಾಡ್ತಾ ಇದ್ರೆ yes I take hot water bath daily ಅಂತಂತ ಹೇಳ್ಬೇಕು. ಇಲ್ಲ ಅಂತಂದ್ರೆ no I don't take hot water bath daily ಅಂತಂದು ಹೇಳ್ಬೇಕು. ಈಗ ಇಲ್ಲಿ ಪಾಸಿಟಿವ್ ಆಗಿದ್ರೆ ಎಸ್ I do ಅಂತ ನಾವು ಶಾರ್ಟ್ ರೆಸ್ಪಾನ್ಸ್ ಕೊಡ್ಬೇಕಾಗತ್ತೆ. ನೆಗೆಟಿವ್ ಆಗಿದ್ರೆ ನೋ I don't ಅಂತಂದು ಶಾರ್ಟ್ ರೆಸ್ಪಾನ್ಸ್ ಕೊಡ್ಬೇಕಾಗತ್ತೆ. Well friends, by the way, ಈಗ ಇದನ್ನೇ ನೀವು ನೀವು ತಣ್ಣೀರಲ್ಲಿ ಸ್ನಾನ ಮಾಡುತ್ತೀರಾ ಅಂತಂದು ಕೇಳ್ಬೇಕಾದಾಗ ನಾವು ಅದನ್ನ ಹೇಗೆ ಕೇಳ್ಬೋದು? Do you take cold water bath ಅಂತಂತಂದು ಅಲ್ಲಿ ಅನ್ನಲ್ಲ. ಅಲ್ಲಿ ತಣ್ಣೀರು ಅಂತಂದ್ ಅನ್ಲಿಕ್ಕೆ ಕೋಲ್ಡ್ ವಾಟರ್ ಅಂತಂದ್ ಅನ್ನಲ್ಲ. ಅದಕ್ಕೆ ನಾವೇನಂತೀವಿ, ನಾರ್ಮಲ್ ವಾಟರ್ ಅಂತಂತಂದು ಯೂಸ್ ಮಾಡ್ಬೇಕಾಗತ್ತೆ. ಎಸ್, ಸಮ್ ಟೈಮ್ ಕೋಲ್ಡ್ water ಅಂತಂತಂದ್ರೆ ಅಷ್ಟೊಂದು ಸಮಂಜಸ ಆಗಲ್ಲ. ಎಸ್ ಆರ್ ನೋ? ಅದಕ್ಕೆ do you take normal water bath or cold water bath ಅಂತಂದು ಕೇಳ್ಬೋದು. ಓಕೆ, ಅಂಡ್ ಸಮ್ ಟೈಮ್ ಈ ಇದೇ ಪ್ರಶ್ನೆಯನ್ನ ನೀವು ಸ್ನಾನ ಮಾಡ್ಬೇಕಾದಾಗ ಬೇದ್ ಅಂತಂತಂದು ಯೂಸ್ ಮಾಡ್ತಾರೆ. ಈ ಟೇಕ್ ಬಾತ್ ಅಂತಂದು ಅನ್ಬೋದು, do you take Baat ಅಂತಂದು, and then do you bathe ಅಂತಂತಂದು use ಮಾಡ್ಬೋದು. ಬೇದ್ ಅಂತಂದಾಗ ಅದು ಮೇನ್ ವರ್ಬ್ ಆಗಿರುತ್ತೆ, ಆದ್ರೆ ಟೇಕ್ ಬಾತ್ ಅಂತಂದಾಗ ಇಲ್ಲಿ ಬಾತ್ ಅನ್ನೋದು ನೌನ್ ಆಗಿರುತ್ತೆ. Okay friends, okay, do you take hot water bath? Yes I do. No I don't. Well, next, do you read newspaper daily? Okay, ನೀವು ಬೇರೆಯವ್ರಿಗೆ ಕೇಳ್ತೀರಿ, ನೀವು ದಿನಾಲೂ ನ್ಯೂಸ್ ಪೇಪರ್ ಓದ್ತೀರಾ? Do you read newspaper daily? ನಿಮ್ಮ ಉತ್ತರ ಪಾಸಿಟಿವ್ ಆಗಿದ್ರೆ yes I read newspaper daily ಅಂತ ಅನ್ಬೇಕು. ನಿಮ್ಮ ಉತ್ತರ ನೆಗೆಟಿವ್ ಆಗಿದ್ರೆ no I don't read newspaper daily. Okay, so positive ಆಗಿ ಶಾರ್ಟ್ ರೆಸ್ಪಾನ್ಸ್ ಅನ್ನ ಕೊಡ್ಬೇಕಾದಾಗ ಎಸ್ I do, negative ಆಗಿ ಕೊಡ್ಬೇಕಾದಾಗ ನೋ I don't ಅಂತಂದು ಇಲ್ಲಿ ಹೇಳ್ಬೇಕಾಗತ್ತೆ. Okay, come on, practice with me. Do you read newspaper daily?
Yes I do, no I don't. Okay, ಈ ವಿಡಿಯೋನ ನೋಡ್ತಾ ನೀವು ಇದನ್ನ Practice ಮಾಡ್ಬೇಕು. ಎಸ್ ಫ್ರೆಂಡ್ಸ್, ನೀವು ಬಾಯಿ ತೆಗೆದು Practice ಮಾಡದೇ ಇದ್ರೆ ನಿಮ್ಗೆ ಇಂಗ್ಲಿಷ್ ನಲ್ಲಿ ಮಾತನಾಡ್ಲಿಕ್ಕೆ ಆಗಲ್ಲ. So okay, open your mouth and then practice. Wonderful. And ಅದರೊಂದಿಗೆ ಇದೇ ಪ್ರಶ್ನೆಯನ್ನ ನೀವು which newspaper do you read daily ಅಂತ ಕೇಳ್ಬೋದು. ಅಂದ್ರೆ ನೀವು ಪ್ರತಿದಿನ ಯಾವ ನ್ಯೂಸ್ ಪೇಪರ್ ಓದ್ತೀರಿ? ಆಗ ಅಲ್ಲಿ ನೀವು ವಿಜಯವಾಣಿ ಓದ್ತೀರೋ ಅಥವಾ ವಿಜಯ ಕರ್ನಾಟಕವನ್ನ ಓದ್ತೀರೋ, ಸಂಯುಕ್ತ ಕರ್ನಾಟಕವನ್ನ ಓದ್ತೀರೋ? ನಾನು ನಿಮ್ಗೆ ಕೇಳ್ತೀನಿ, which newspaper do you read daily ಅಂದ್ರೆ ನೀವು ಯಾವ ಒಂದು ನ್ಯೂಸ್ ಪೇಪರ್ನ ಓದ್ತಾ ಇದ್ರಿ ಪ್ರತಿದಿನ, ಅದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ನನಗೆ ಬರೀರಿ. Okay friends, wonderful. Next, you play cricket? ನೀವು ಕ್ರಿಕೆಟ್ ಆಡ್ತೀರಾ? ಆಡ್ತಾ ಇದ್ರೆ ಎಸ್ I play cricket ಅಂತಂದು ಹೇಳ್ಬೇಕು. ಅಂಡ್ then ಆಡ್ತಾ ಇಲ್ಲ ಅಂತ no I don't play cricket ಅಂತಂದು ಹೇಳ್ಬೇಕು. ಓಕೆ, ಈಗ ಇದನ್ನೇ ಶಾರ್ಟ್ ರೆಸ್ಪಾನ್ಸ್ ಅಲ್ಲಿ ಹೇಳ್ಬೇಕಾದಾಗ yes I do, no I don't, ಈ ರೀತಿಯಾಗಿ ನಾವು ಆನ್ಸರ್ ಮಾಡ್ಬೋದು. ಓಕೆ, ಇದೇ ಪ್ರಶ್ನೆಯನ್ನು ನೀವು ಬೇರೆ ರೀತಿಯಲ್ಲಿ ಕೇಳ್ಬೋದು. ಹೇಗೆ? ಈಗ ಇದೇ ರೀತಿ ನೀವು ಹಾಕಿ ಆಡ್ತೀರಾ? Do you play hockey? ನೀವು ಚೆಸ್ ಆಡ್ತೀರಾ? Do you play chess? ನೀವು ಕಬಡ್ಡಿ ಆಡ್ತೀರಾ? Do you play kabaddi? So ಈ ರೀತಿ ನೀವು ಈ ಒಂದು ಪ್ಯಾಟರ್ನ್ ನ ತಗೊಂಡ್ಬಿಟ್ಟು ಇಲ್ಲಿ ಜಸ್ಟ್ ಯಾವ ಆಟ ಅಂತಂದಿರುತ್ತೆ ಅದನ್ನ ಚೇಂಜ್ ಮಾಡಿ ನೀವು ಹಲವಾರು ಪ್ರಶ್ನೆಗಳನ್ನ ನೀವು ಸೃಷ್ಟಿ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಇಂಗ್ಲಿಷ್ ಅಲ್ಲಿ ಮಾತನಾಡ್ಲಿಕ್ಕೆ ಬರ್ಬೇಕು ಅಂತಂದ್ರೆ ಇಲ್ಲಿ ನಾನು ನಿಮ್ಗೆ ಒಂದು ವಾಕ್ಯವನ್ನ ತೋರಿಸ್ತೀನಿ. ಅದು ಪ್ರಶ್ನೆ ಆಗಿರ್ಬೋದು, ನೆಗೆಟಿವ್ ಸೆಂಟೆನ್ಸ್ ಆಗಿರ್ಬೋದು ಅಥವಾ ಪಾಸಿಟಿವ್ ಸೆಂಟೆನ್ಸ್ ಆಗಿರ್ಬೋದು. ನೀವು ಅದೇ ಒಂದು ಪ್ಯಾಟರ್ನ್ ಮೂಲಕ ಹಲವಾರು ಒಂದು ವಾಕ್ಯಗಳನ್ನ ಸೃಷ್ಟಿ ಮಾಡಿ ಅದನ್ನ Practice ಮಾಡಿದ್ರೆ ಖಂಡಿತವಾಗಿ ನೀವು ಇಂಗ್ಲಿಷ್ ನ ಚೆನ್ನಾಗಿ ಮಾತನಾಡ್ಲಿಕ್ಕೆ ಕಲಿಬಹುದು ಫ್ರೆಂಡ್ಸ್. ಓಕೆ, ಆದ್ರೆ ಈ ಒಂದು ಆ ಪ್ರಶ್ನೆಯನ್ನ ಮಾತ್ರ Practice ಮಾಡಿದ್ರೆ ಬರಲ್ಲ. ಓಕೆ, ಆದ್ರಿಂದ ನೀವು ಹಲವಾರು ಇದೇ ರೀತಿ ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಉತ್ತರಗಳನ್ನ Practice ಮಾಡ್ಬೇಕು. ಎಸ್, ಜಸ್ಟ್ ಕೇವಲ ನೀವು ಟೈಮ್ ಪಾಸ್ಗೋಸ್ಕರ ವಿಡಿಯೋ ನೋಡಿದ್ರೆ ಯೂಸ್ ಆಗಲ್ಲ, ಲರ್ನಿಂಗ್ಗೋಸ್ಕರ ನೋಡಿದ್ರೆ ಮಾತ್ರ ಯೂಸ್ ಆಗತ್ತೆ. ಸೊ ಇಲ್ಲಿ ಏನ್ ವಾಕ್ಯಗಳಿದಾವೆ ಇದನ್ನ ಬಾಯಿ ತೆಗೆದು ನೀವು ಅದನ್ನ ಜೋರು ಧ್ವನಿಯಲ್ಲಿ Practice ಮಾಡಿ. Okay, yes, do you play cricket? Yes I do, no I don't. Wonderful friends. Yes friends, do you go to temple daily? ಅಂದ್ರೇನು, ನೀವು ದಿನಾಲು ಗುಡಿಗೆ ಹೋಗುತ್ತೀರಾ, ಪ್ರತಿದಿನ ಗುಡಿಗೆ ಹೋಗುತ್ತೀರಾ? ಈಗ ಇದಕ್ಕೆ ನೀವು ಹೋಗ್ತಾ ಇದ್ರೆ yes I go to temple daily ಅಂತಂದು ಹೇಳ್ಬೇಕು. ನೀವು ಹೋಗಲ್ಲ ಅಂತಂತಂದ್ರೆ no I don't go to temple daily ಅಂತಂದು ಹೇಳ್ಬೇಕು. Okay, practice with me here. Do you go to temple daily? Yes I do, no I don't. Okay, wonderful. ಈಗ ನೆಕ್ಸ್ಟ್ ಕ್ವಶನ್ ನೋಡಿ, do you eat chicken? ನೀವು ಚಿಕನ್ ನ ತಿನ್ನುತ್ತೀರಾ? ಎಸ್, ನೀವು ಅದನ್ನ ತಿಂತೀರಾ ಇದನ್ನ ತಿಂತೀರಾ ಅಂತ ಕೇಳ್ತಾ ಇರ್ತೀವಿ ತಾನೆ, ಅದನ್ನೆಲ್ಲ ನಾವು present simple tense ಅಲ್ಲಿ ಹೇಳ್ಬೇಕಾಗತ್ತೆ. ಚಿಕನ್ ನೀವು ತಿಂತಾ ಇದ್ರೆ ಏನಂತಂದ್ ಹೇಳ್ತೀರಿ? Yes I eat chicken ಅಂತಂದ್ ಹೇಳ್ತೀರಿ. ನೀವು ತಿಂತಾ ಇಲ್ಲ ಅಂತಂತಂದ್ರೆ no I don't eat chicken ಅಂತಂದ್ ಹೇಳ್ತೀರಿ. ಕಂಪ್ಲೀಟ್ ಆಗಿ ಆನ್ಸರ್ ನ ಕೊಡ್ಬೇಕಾದ್ರೆ ಇದನ್ನೇ ಶಾರ್ಟ್ ರೆಸ್ಪಾನ್ಸ್ ಅಲ್ಲಿ yes I do, no I don't ಅಂತ. ಓಕೆ, ಸೊ ಈ ರೀತಿ ಯಾವುದೇ ಕ್ರಿಯಾಪದ ಬರ್ಲಿ ನಾವು ಶಾರ್ಟ್ ರೆಸ್ಪಾನ್ಸ್ ಅಲ್ಲಿ ಎಸ್ I do ಅಂತ ಹೋಗ್ಬೇಕು. ಎದ್ರಲ್ಲಿ ಇದು present simple tense ಅಲ್ಲಿ ಮಾತ್ರ. ಓಕೆ, ಮತ್ತೆ ಬೇರೆ ಟೆನ್ಸ್ ಅಲ್ಲಿ ಬೇರೆ ಹೆಲ್ಪಿಂಗ್ ಬರ್ತಾರೆ.
ನೆಗೆಟಿವ್ ಇದ್ರೆ ನೋ I don't ಅಂತಂದು ಹೇಳ್ಬೇಕು. ಸರ್, ಇಲ್ಲಿ ಡೋಂಟ್ ಮುಂದೆ ಡೂ ಹಚ್ಬಾರ್ದಾ? ನೋ I don't do ಅಂತಂತ ಅನ್ಬಾರ್ದಾ? ನೋ, ಈಗ ನೋ I don't ಅಂತಂದ ತಕ್ಷಣ ಅಲ್ಲಿ ನೆಗೆಟಿವ್ ಮೀನಿಂಗ್ ಅಲ್ಲಿ ಬಂದ್ಬಿಡುತ್ತೆ. ಆದ್ರಿಂದ ಡೂ ಹಚ್ಚದೇ ಇದ್ರು ಅಲ್ಲಿ ನೀವು ನಡೆಯುತ್ತೆ. ನೋ I don't do ಅಂತಂತಂದ್ರೆ ನಡೆಯುತ್ತೆ, ಬಟ್ ನೋ I don't ಅಂತಂದ್ರೆ ಸಾಕು. Okay friends, wonderful. Do you drink coffee? ನೋಡಿ, ನೆಕ್ಸ್ಟ್ ಪ್ರಶ್ನೆ ಬಂದೇ ಬಿಡ್ತೀವಿ. Do you drink coffee? ನೀವು ಕಾಫಿ ಕುಡಿತೀರಾ? ಸೊ ಕುಡಿತಾ ಇದ್ರೆ ಎಸ್ I drink coffee ಅಂತ ಅನ್ಬೇಕು. ಕುಡಿಯಲ್ಲ ಅಂತಂದ್ರೆ no I don't drink coffee ಅಂತಂದು ಹೇಳ್ಬೇಕು. Okay, yes I do, no I don't. Come on, practice with me. Do you drink coffee? Yes I do, no I don't. Well, ಹಾಗಾದ್ರೆ ಈ ಹತ್ತು ಪ್ರಶ್ನೆಗಳು ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದು? Present simple tense ನಲ್ಲಿ ಎಸ್ ಆರ್ ನೋ ಟೈಪ್ ಪ್ರಶ್ನೆಗಳಾಗಿದ್ವು. ಓಕೆ, ಅದೇ ರೀತಿ ಈಗ ನಾನ್ ನಿಮಗೆ ಇಲ್ಲಿ ಕೆಲವು ಪ್ರಶ್ನೆಗಳನ್ನ ಈಗ ಕೇಳ್ತೀನಿ, ನೀವಲ್ಲಿ ಆನ್ಸರ್ ಮಾಡ್ಬೇಕು. ಈಗ ಆನ್ಸರ್ ಯಾವ ರೀತಿಯಾಗಿ ಮಾಡ್ಬೇಕಂತ ನಿಮ್ಗೆ ಗೊತ್ತಾಗಿದೆ ಅಲ್ಲ? ಈಗ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ನೀವು ಅಲ್ಲಿ ನನಗೆ ಪ್ರಾಕ್ಟಿಕಲ್ ಆಗಿ ಆನ್ಸರ್ ಮಾಡ್ಬೇಕು. Do you know him? So positive answer ಏನ್ ಹಾಗಾದ್ರೆ? Yes I know him. Negative answer, no I don't know him. Yes I do, no I don't. So do you know him ಅಂತಂದ್ರೆ ಏನು? ನಿಮಗೆ ಅವನು ಗೊತ್ತಾ? ಯಾರೋ ಒಬ್ಬ ವ್ಯಕ್ತಿ ಇರ್ತಾನೆ, ನಿಮ್ಗೆ ಅವನು ಗೊತ್ತಿದಾನ ಅಂತ ಕೇಳಕ್ಕೆ do you know him ಅಂತ ನಾವು ಹೇಳ್ತೀವಿ. Yes, so practice. Do you know him? Yes I do, no I don't. Okay, do you read English? ನೀವು ಇಂಗ್ಲಿಷ್ ಓದ್ತೀರಾ? ಈಗ ನೀವು ಓದ್ತಾ ಇದ್ರೆ ಏನಂತೀರಿ? Yes I read English, no I don't read English. Complete answer. Short response, yes I do, no I don't. Come on, say there. Yes I do, no I don't. Wonderful. Next, do you speak Tamil? ನೀವು ತಮಿಳು ಭಾಷೆನ ಮಾತನಾಡುತ್ತೀರಾ? ಸೊ ಈಗಿಲ್ಲಿ ನೀವು ಆ ಭಾಷೆನ ಮಾತಾಡ್ತೀರಾ, ಈ ಭಾಷೆನ ಮಾತಾಡ್ತೀರಾ ಅಂತ ಪ್ರಶ್ನೆ ಕೇಳ್ಬೇಕಾದಾಗ ಅದು ನಾವು present simple tense ಅಲ್ಲಿ ಕೇಳ್ತಾ ಇರ್ತೀವಿ. Yes or no? Okay, ಈಗ ಇದಕ್ಕೆ ಆನ್ಸರ್ ಏನು? ನೀವು ಮಾತಾಡ್ತಾ ಇದ್ರೆ ಎಸ್ I speak Tamil, ಇಲ್ಲ ಅಂತಂದ್ರೆ no I don't speak Tamil. Yes I do, no I don't. ಇದನ್ನ ನೀವು ಅಲ್ಲಿ Practice ಮಾಡಿ. Do you speak Tamil? Yes I do, no I don't. ಈಗ ಇದೇ ರೀತಿ ನೀವು ಪಂಜಾಬ್ ಭಾಷೆ ಮಾತಾಡ್ತೀರಾ? Do you speak Punjabi? ನೀವು ತೆಲುಗು ಭಾಷೆ ಮಾತಾಡ್ತೀರಾ? Do you speak Telugu language? Okay, so ನೀವು ಇಲ್ಲಿ ಜಸ್ಟ್ ಲ್ಯಾಂಗ್ವೇಜ್ ಅನ್ನ ಚೇಂಜ್ ಮಾಡ್ಬಿಟ್ಟು ನೀವು ಹಲವಾರು ಪ್ರಶ್ನೆಗಳನ್ನ ಇಲ್ಲಿ ಮಾಡ್ಬೋದು. Wonderful friends, let us see. Do you talk to her? ನೀವು ಆಕೆಯೊಂದಿಗೆ ಮಾತನಾಡುತ್ತೀರಾ? ಆನ್ಸರ್ ಹೇಗೆ ಬರುತ್ತೆ? Yes I talk to her, no I don't talk to her. So short response ಹೇಗೆ? Yes I do, no I don't. Yes. Next, do you help poor? ನೀವು ಬಡವರಿಗೆ ಸಹಾಯ ಮಾಡ್ತೀರಾ? ಓಕೆ, ನೀವು ಸಹಾಯ ಮಾಡ್ತಾ ಇದ್ರೆ yes I help poor, no I don't help poor. But short response ಹೇಗೆ? Yes I do, no I don't. Okay, ಅದೇ ರೀತಿ do you read English newspaper? ನೀವು ಇಂಗ್ಲಿಷ್ ನ್ಯೂಸ್ ಪೇಪರ್ ಓದ್ತೀರಾ? ನೀವು ಓದ್ತಾ ಇದ್ರೆ yes I read English newspaper, ಇಲ್ಲ ಅಂತ no I don't read English newspaper. So ಇದನ್ನ ಹೆಂಗ್ ಹೇಳ್ಬೇಕು? Yes I do, no I don't. ಈಗ ನೆಕ್ಸ್ಟ್ ಬಂದ್ಬಿಟ್ಟು do you go to work? ನೀವು ಕೆಲ್ಸಕ್ಕೆ ಹೋಗ್ತೀರಾ? ಹೋಗ್ತಾ ಇದ್ರೆ yes I go to work, no I don't go to work. So answer ಹೇಗೆ? Yes I do, no I don't. Do you watch movies? ನೀವು ಪಿಕ್ಚರ್ ನೋಡ್ತೀರಾ? ಚಲನಚಿತ್ರಗಳನ್ನ ನೋಡ್ತೀರಾ? ನೋಡ್ತಾ ಇದ್ರೆ yes I watch movies, no I don't watch movies. Okay, yes I do, no I don't. Do you cook food? ನೀವು ಅಡಿಗೆ ಮಾಡ್ತೀರಾ? ಎಸ್, ಅಡಿಗೆ ಮಾಡ್ತಾ ಇದ್ರೆ yes I cook food, no I don't cook food. So answer ಹೇಗೆ ಕೊಡ್ಬೇಕು? Yes I do, no I don't. By the way, do you cook food? ನೀವು ಅಡಿಗೆ ಮಾಡ್ತೀರಾ? ಓಕೆ, ಅಡಿಗೆ ಮಾಡ್ಲಿಕ್ಕೆ ಬರುತ್ತಾ? ಸೊ ಹಾಗಾದ್ರೆ ನಿಮ್ಗೆ ಅಡಿಗೆ ಮಾಡ್ಲಿಕ್ಕೆ ಬರುತ್ತಾ ಇದ್ರೆ ಸೊ ಕೆಳಗಡೆ ಎಸ್ I cook ಅಂತಂದು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. Wonderful. Do you call him? ನೀವು ಅವನಿಗೆ ಫೋನ್ ಮಾಡ್ತೀರಾ? Do you call him? Okay, yes I call him, no I don't call him. Short response, yes I do, no I don't. Well friends, ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತಲ್ಲ, ಎಲ್ಲವೂ present simple tense ಗೆ ಸಂಬಂಧಪಟ್ಟ ಹಾಗೆ ಎಸ್ ಆರ್ ನೋ ಟೈಪ್ ಪ್ರಶ್ನೆಗಳು. ಇದೇ ರೀತಿ ಡಬ್ಲ್ಯೂ ಎಚ್ ಪ್ರಶ್ನೆಗಳನ್ನ ಕೇಳಿದಾಗ ಯಾವ ರೀತಿ ನಾವು ಆನ್ಸರ್ ಮಾಡಬೇಕು, ನಾವು ಯಾವ ರೀತಿಯಾಗಿ present simple tense ಅಲ್ಲಿ ಬೇರೆ ಬೇರೆ ಡಬ್ಲ್ಯೂ ಎಚ್ ಕ್ವಶನ್ಸ್ ಗಳನ್ನ ಕೇಳ್ಬೋದು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಲಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ವೆಲ್ ಫ್ರೆಂಡ್ಸ್, ಇಲ್ಲಿ ಕೇವಲ ನಾನೀಗ ಪ್ರೊನೌನ್ you ಅಂತ ಅನ್ನೋದನ್ನ ಒಂದನ್ನ ಮಾತ್ರ ತಗೊಂಡು ನಿಮಗೆ ಇಲ್ಲಿ ಪ್ರಶ್ನೆಗಳನ್ನ ಮತ್ತು ಆನ್ಸರ್ ಗಳನ್ನ Practice ಮಾಡಿಸ್ತಾ ಇದ್ದೀನಿ. ಓಕೆ, ಅಂದ್ರೆ ನಾನಿಲ್ಲಿ ನಿಮಗೆ ಯಾರಾದ್ರೂ ಪ್ರಶ್ನೆಗಳನ್ನ ಕೇಳಿದಾಗ ಯಾವ ರೀತಿ ಆನ್ಸರ್ ಮಾಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಕಲಿಸ್ತಾ ಇದ್ದೀನಿ. ಅದೇ ರೀತಿ third person he she it ನಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಮಾಡ್ಬೋದು, ಡಸ್ ಅನ್ನ ಹಚ್ಚಿ ಪ್ರಶ್ನೆ ಮಾಡ್ಬೇಕಾಗತ್ತೆ. ಅಂಡ್ then plural form ಅಲ್ಲಿ ವಿ ಮತ್ತು ದೇಗಳಿಗೆ ಯಾವ ರೀತಿ ಪ್ರಶ್ನೆ ಮಾಡ್ಬೋದು. ಸೊ ಅದನ್ನ ವಿವರವಾಗಿ ನನ್ನ spoken english ಆನ್ಲೈನ್ ಕ್ಲಾಸ್ ನಲ್ಲಿ ನಾನು ಎಲ್ಲ ಪಾರ್ಟಿಸಿಪೆಂಟ್ಸ್ ಗಳಿಗೆ ನಾನಿನ್ನ Practice ಮಾಡಿಸ್ತಾ ಇರ್ತೀನಿ. ಅದನ್ನ ಕಲ್ತ್ಬಿಟ್ಟು ಅವರು Practice ಮಾಡಿ ಚೆನ್ನಾಗಿ ಇಂಗ್ಲಿಷ್ ನಲ್ಲಿ ಮಾತನಾಡ್ಲಿಕ್ಕೆ ಕಲಿತಾ ಇದ್ದಾರೆ. ವೆಲ್ ಫ್ರೆಂಡ್ಸ್, ಹಾಗಾದ್ರೆ ನಿಮಗೂ ಇನ್ ಕೇಸ್ ಆ ಒಂದು ಆನ್ಲೈನ್ spoken english ಟ್ರೈನಿಂಗ್ ಗೆ ಜಾಯ್ನ್ ಆಗ್ಬೇಕು ಅಂತಂದ್ರೆ ರೀಸೆಂಟ್ಲಿ ಒಂದು ನ್ಯೂ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಆದ್ರಿಂದ ನೀವು ಆ ಬ್ಯಾಚ್ಗೆ ಜಾಯ್ನ್ ಆಗ್ಬೋದು. ನೀವೇನಾದ್ರೂ ಆ ಒಂದು spoken english ಆನ್ಲೈನ್ ಬ್ಯಾಚ್ಗೆ ಜಾಯ್ನ್ ಆಗ್ಬೇಕು ಅಂತ ಆಶೆಯನ್ನ ವ್ಯಕ್ತಪಡಿಸ್ತಾ ಇದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಆ ಒಂದು spoken english ಬ್ಯಾಚಿನ ಡೀಟೇಲ್ಸ್ ಅಂತ ತಿಳ್ಕೊಂಡು ಅದಕ್ಕೆ ಜಾಯ್ನ್ ಆಗಿ. ಹಾಗಾದ್ರೆ ಓಕೆ, ಹಾಗಾದ್ರೆ ತಮ್ಗೆಲ್ಲರಿಗೂ ಅರ್ಥ ಆಯ್ತಲ್ವಾ? ವಂಡರ್ಫುಲ್. ವೆಲ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಅರ್ಥ ಆಯ್ತಲ್ವಾ? ಓಕೆ, ಸೊ ನೋಡಿ, ವೆರಿ ಇಂಪಾರ್ಟೆಂಟ್ ಫ್ರೆಂಡ್ಸ್, ಇದೇ ರೀತಿ ನೀವು ಸಹ ಪ್ರಶ್ನೆಗಳನ್ನ ಬರೆದುಕೊಂಡು ಅದನ್ನ Practice ಮಾಡಿ ಪ್ರಶ್ನೆಗಳನ್ನ ಕೇಳಿದಾಗ ಸರಿಯಾಗಿ ಉತ್ತರವನ್ನ ಕೊಡ್ಲಿಕ್ಕೆ ನೀವು ಕಲ್ತ್ಕೊಳ್ಳಿ ಅಂತಂದು ಹೇಳ್ತಾ, ವೆಲ್ ಫ್ರೆಂಡ್ಸ್, ಹಾಗಾದ್ರೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅನ್ನು ಕಾಮೆಂಟ್ ಮಾಡಿ ತಿಳಿಸಿ. ಅಂಡ್ ಅದರೊಂದಿಗೆ ವೆರಿ ಇಂಪಾರ್ಟೆಂಟ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇದನ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ ಗಳಿಗೆ ಎಲ್ಲರೂ ಶೇರ್ ಮಾಡಿ ಅಂತಂದು ಹೇಳ್ತಾ, with this I am going to end this video. Very soon I am going to meet you in the next video. Till then, bye, see you, thank you very much and God bless you all.